ಮಣ್ಣಲ್ಲಿ ಮಣ್ಣಾಗಿದ್ದಾರೆ ಭೂಮಿಕ್. ಪಾರ್ಥಿವ ಶರೀರವನ್ನ ಈಗ ಮಣ್ಣು ಮಾಡಲಾಗಿದೆ. ಭೂಮಿಕ್ ನೆನೆದು ತಂದೆ ಲಕ್ಷ್ಮಣ ಹಾಗೂ ತಾಯಿ ನರಳಾಡ್ತಾ ಇದ್ದಾರೆ. ಮಗನ ಪಾರ್ಥಿವ ಶರೀರವನ್ನ ತಬ್ಕೊಂಡು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಹಾಸನದ ಕುಪ್ಪಗೋಡು ಗ್ರಾಮದಲ್ಲಿ ಭೂಮಿಕ್ ಅಂತ್ಯಕ್ರಿಯೆ ನೆರವೇರಿದೆ. ಹಿಂದೂ ಸಂಪ್ರದಾಯದಂತೆ ಅಂತ್ಯಕ್ರಿಯೆಯನ್ನ ನೆರವೇರಿಸಿದ್ದಾರೆ ಕುಟುಂಬಸ್ಥರು. ಅಂತ್ಯಕ್ರಿಯೆಯಲ್ಲಿ ಸ್ಥಳೀಯ ಶಾಸಕ ಹುಲ್ಲಳ್ಳಿ ಸುರೇಶ್ ಕೂಡ ಭಾಗಿಯಾಗಿದ್ದಾರೆ. ಲಕ್ಷ್ಮಣ್ ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ಸರ್ಕಾರವನ್ನ ಪ್ರಶ್ನೆ ಕೂಡ ಮಾಡಿದ್ದಾರೆ. ಈ ರೀತಿಯಾಗಿ ಬೇರೆ ಯಾರಿಗೂ ಕೂಡ ಆಗಬಾರದು, ಡಿ ಸಿ ಎಂ ಮತ್ತೆ ಸಿ ಎಂ ನಿಮಗೆ ಮಕ್ಕಳಿಲ್ವಾ ಅನ್ನುವಂತಹ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ಅದೇ ರೀತಿಯಾಗಿ ಮಗನನ್ನ ತಬ್ಕೊಂಡು ಅತ್ತು ಕಣ್ಣೀರು ಹಾಕ್ತಾ ಇದೆ ಇಡೀ ಕುಟುಂಬ.
ಎಲ್ಲ ಮುಗಿಸ್ಬಿಟ್ಟು ಹೊಲ್ಟ. ಅಪ್ಪ ಅಮ್ಮ ನೋಡ್ಕೊಳಪ್ಪ ನೋಡ್ಕೊತೀನಿ ಅಂತದು ಎಲ್ಲೋದ ಈಗ?
ಇದ್ದೊಬ್ಬ ಮಗನನ್ನ ಕಳ್ಕೊಂಡಿದ್ದೀನಿ ಅಂತ ಹೇಳಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಭೂಮಿಕನ್ನ ನೆನೆದು ತಂದೆ ಲಕ್ಷ್ಮಣ್ ಮತ್ತೆ ಅವರ ತಾಯಿ ನರಳಾಡ್ತಾ ಇದ್ದಾರೆ.
ಎಲ್ಲೋದ ದೊಡ್ಡಪ್ಪ ಅಪ್ಪ ಅಮ್ಮ ಎಲ್ಲೋದ್ರು ಎಲ್ಲ? ಯಾರು ಇಲ್ಲ ಈಗ, ಯಾರು ಇಲ್ಲ ಈಗ.
ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ.
ನಮ್ಮ ಜೀವನ ಇನ್ನೇನ್ ಮಾಡ್ಬೇಕು ನಾವು?
ಅವರನ್ನ ಮಣ್ಣು ಮಾಡುವ ಮುಂಚೆ ಕಣ್ಣೀರನ್ನ ಹಾಕ್ತಾ ಇರುವಂತಹ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ.
ಏನ್ ಮಾಡೋದು? ನನ್ನ ಜೀವನ ಏನ್ ಮಾಡೋದು?
ಅವರ ಹುಟ್ಟೂರಾದಂತಹ ಹಾಸನದಲ್ಲಿ ಅವರನ್ನ ಅಂತ್ಯಕ್ರಿಯೆ ಮಾಡಲಾಗಿರುವಂಥದ್ದು ನೆರವೇರಿಸಲಾಗಿದೆ.
ಅಯ್ಯೋ ದೇವ್ರೇ,
ತುಂಬಾ ಒಳ್ಳೆ ಹುಡುಗ, ಯಾರ ಜೊತೆನೂ ಕೂಡ ಸೇರ್ತಾ ಇರಲಿಲ್ಲ. ಕಾಲೇಜ್ ಆಯಿತು, ಮನೆ ಆಯಿತು, ಸ್ಟೇಡಿಯಂ ಆಯಿತು, ಅಥವಾ ಈ ಒಂದು
ಎಲ್ಲ ಮುಗಿಸ್ಬಿಟ್ಟು ಎಲ್ಲ ಮುಗಿಸ್ಬಿಟ್ಟು ಹೊಲ್ಟ. ಅಪ್ಪ ಅಮ್ಮ ನೋಡ್ಕೊಳಪ್ಪ ನೋಡ್ಕೊತೀನಿ ಅಂತದು ಎಲ್ಲೋದ ಈಗ? ಎಲ್ಲೋದ ದೊಡ್ಡಪ್ಪ ಅಪ್ಪ ಅಮ್ಮ ಎಲ್ಲೋದ್ರು ಎಲ್ಲ? ಯಾರು ಇಲ್ಲ ಈಗ, ಯಾರು ಇಲ್ಲ ಈಗ. ನಮ್ಮ ಜೀವನ ಇನ್ನೇನ್ ಮಾಡ್ಬೇಕು ನಾವು? ಏನ್ ಮಾಡೋದು? ನನ್ನ ಜೀವನ ಏನ್ ಮಾಡೋದು? ಅಯ್ಯೋ ದೇವ್ರೇ, ಅಯ್ಯೋ.
ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ಚೇತನ್ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್ ಏನು ಚೇತನ್, ಭೂಮಿಕನ್ನ ಕಳೆದುಕೊಂಡು ಇದೀಗ ಇಡೀ ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ತಂದೆ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಸ್ಥಳದಲ್ಲಿ ಏನಾಗ್ತಾ ಇದೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಸಮಯ ನಿಜವಾಗ್ಲಿಯೂ ಇದೊಂದು ದುರಂತ ಅಂತಲೇ ಹೇಳ್ಬೇಕು. ಆ ಯಾಕಂದ್ರೆ ಕುಪ್ಪಗೋಡು ಗ್ರಾಮ ನೀರವ ಮೌನ ಆವರಿಸಿದ್ರ ಅಂತದ್ದು. ಆ ದುಃಖ ಮಡುಗಟ್ಟಿದೆ. ಸಂಬಂಧಿಕರು ಎಲ್ಲರೂ ಕೂಡ ಪಾರ್ಥಿವ ಶರೀರವನ್ನ ತಬ್ಬಿಕೊಂಡು ಕಣ್ಣೀರನ್ನ ಹಾಕಿದ್ರು. ಮಣ್ಣಲ್ಲಿ ಆ ಮಣ್ಣಾದ ಭೂಮಿಕ್ನ ಪಾರ್ಥಿವ ಶರೀರ ಇಟ್ಟು ಆ ನೆನೆದು ಕಣ್ಣೀರ್ ಹಾಕಿದ್ರು. ಇನ್ನು ಟಿ ಡಿ ಲಕ್ಷ್ಮಣ್ ಮತ್ತೆ ಅವರ ತಾಯಿ ನರಳಾಟ ಆ ನಿಜವಾಗ್ಲಿಯೂ ಯಾರಿಗಾದ್ರೂ ಕೂಡ ಕಣ್ಣಂಚಲ್ಲಿ ಆ ನೀರ್ ತರದೇ ಇರಲ್ಲ. ಯಾಕಂದ್ರೆ ಇಪ್ಪತ್ತು ವರ್ಷ ಸಾಕಿ ಬೆಳೆಸಿದಂತ ಮಗನನ್ನ ಆ ಕೈಗೆ ಬಂದ ಮಗನನ್ನ ಮಣ್ಣಲ್ಲಿ ಆ ಮಣ್ಣಾಕ್ಸೋದು ಅಂದ್ರೆ ನಿಜವಾಗ್ಲೂ ಯಾವ ಆ, ತಂದೆ ತಾಯಿಗೂ ಈ ತರದ ಆ, ಪರಿಸ್ಥಿತಿ ಬರಬಾರ್ದು. ಹಾಸನದ ಕುಪ್ಪಗೋಡು ಗ್ರಾಮದಲ್ಲಿ ಈಗಾಗ್ಲೇ ಭೂಮಿಕ್ ಅಂತ್ಯಕ್ರಿಯೆ ಆಗಿರೋಂಥದ್ದು. ಹಿಂದೂ ಸಂಪ್ರದಾಯದಂತೆ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಗಿದೆ. ಆ ಅಂತ್ಯಕ್ರಿಯೆಯಲ್ಲಿ ಮುದ್ದಾಗಿ ಸಾಕ್ತಂತ ಮೂರು ಶ್ವಾನಗಳು ಕೂಡ ಆ, ಹಾಜರಾಗಿರ್ತಕ್ಕಂಥದ್ದು.
Right Chetan,
ಜೊತೆಗೆ ಭೂಮಿಕ್ನ ನೆನೆದು ಆ ಶ್ವಾನಗಳು ಕೂಡ ಆ ಭಾವುಕರಾದದ್ದನ್ನ ನಾವು ಆ ನೋಡ್ದು ನೋಡ್ದೋ. ಇನ್ನು ಅಂತ್ಯಕ್ರಿಯೆ ವೇಳೆಗೆ ಸ್ಥಳೀಯ ಶಾಸಕ.
right Chetan, thank you ತಮ್ಮೆಲ್ಲ ಮಾಹಿತಿಗಾಗಿ.